ಈಗ ವಿಷ್ಣುವ ಸೇನಾ ಸಮಿತಿ ಅಧ್ಯಕ್ಷರು ಅವರು ಒಂದು ಅರ್ಧ ಸಲ್ಲಿಸ್ತಾರೆ ಸಲ್ಲಿಸೋದ್ರ ಮೂಲಕ ಅವರು ಮಾತಾಡ್ತಾರೆ ಕೆಲವರು ನಮಸ್ಕಾರ ಮೇಜಿನ ಹೆಚ್ಚಪ್ಪ ಅಲ್ಲಿ ನಿರ್ದೇಶಕರಲ್ಲೇ ಹೆಚ್ಚಪ್ಪ ಇವರು ಕನ್ನಡ ನಾಡು ಕನ್ನಡ ಶ್ರೇಷ್ಠ ನಿರ್ದೇಶಕರು ರಜನ್ ಸಿಂಗ್ ಬಾಬು ಅವರು ಅದೆಲ್ಲ ಹೇಳಿದ್ದಾರೆ ಆದರೆ ಆ ಸಿನಿಮಾ ನಲವತ್ತು ವರ್ಷದ ಸಿನಿಮಾ ಹೊಸ ಸಿನಿಮಾಗಳು ಇವತ್ತು ಗಾಂಧಿನಗರದಲ್ಲಿ ಹತ್ತು ಜನ ಇಲ್ಲ ಅಂತಂದ್ರೆ ಎಷ್ಟು ಜನ ಬಂದಿ ನೋಡ್ತಿದ್ದಾರೆ ಸಿನಿಮಾ ಒಂದು ಕಲ್ಟ್ ಕ್ಲಾಸಿಕ್ ಅಂತ ಇಡೀ ದೇಶದಲ್ಲಿ ಹೆಸರಾದಂಥ ಸಿನಿಮಾ ಹೊತ್ತಿನ ಆಹಾರ ನಾವು ಚಿಕ್ಕ ವಯಸ್ಸಲ್ಲಿ ಎಂಟು ವರ್ಷ ನನಗೆ ಆರು ವರ್ಷ ಆ ಸಿನಿಮಾ ಬಂದಾಗ ಏನು ಮಾಡ್ಬಿಡ್ರಲ್ಲ ಇವಾಗ ಸಿನಿಮಾ ಗೊತ್ತಾಗ ಅರ್ಥವಾಗಿರ್ಲಿಲ್ಲ ಅವಾಗ ಯಾಕಂದರೆ ಕರೆಂಟ್ ಬಂದು ವಾರಕ್ಕೆ ಒಂದ್ಸಲ ಸಿನಿಮಾ ಬರ್ತಾಯಿತ್ತು ಬರುತ್ತೆ ಸಿನಿಮಾ ಅಂತ ಕಾಲ್ಕೊಂಡಿದ್ರೆ ಕರೆಂಟ್ ಬರ್ತಾ ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಅರ್ಧ ಗಂಟೆ ನೋಡಿದ್ದೆ ಅರ್ಥವಾಗಿರ್ಲಿಲ್ಲ ಆಮೇಲೆ ಇವತ್ತಿನ ಸಂದರ್ಭಕ್ಕೆ ಅವರು ಸಲಿಕಾ ಸರ್ ಹೇಳಿದಾಗ ಇವರು ಸಿನಿಮಾ ನೋಡಿದಾಗ ಒಂದು ಮೂವತ್ತು ವರ್ಷ ಅಡ್ವಾನ್ಸ್ ಆಗಿ ಅವರು ಯೋಚನೆ ಮಾಡಿ ಸಿನಿಮಾವನ್ನು ಮಾಡಿದ್ದಾರೆ ನೋಡೋಣ ಇದು ಕೊಟ್ಟ ಸಂದೇಶ ಇದೆಯಲ್ಲ ಅದು ಅದ್ಭುತ ನಾನು ಈ ಸಿನಿಮಾವನ್ನು ಈಗ ನೋಡೋದು ಅನಿಸಿದ್ದು ಇದನ್ನ ಒಂದು ಯುದ್ಧದ ಸಿನಿಮಾ ಅಂತ ನೀವು ಬಿಂಬಿಸಿದೆ ಹೊರತು ಒಂದು ವೇಳೆ ಬಂಧನದ ಪ್ರೇಮ ಕಥೆ ಹಾಗೆ ಇದನ್ನು ನೀವು ಬಿಂಬಿಸಿದ್ದಿದ್ರೆ ಮಾರ್ಕೆಟಿಂಗ್ ಮಾಡಿದ್ದಿದ್ರೆ ಥಿಯೇಟ್ರಿಗೆ ಜನ ಎಲ್ಲ ಕೂಡ ಒಂದು ಯುದ್ಧದ ಸನ್ನಿವೇಶಗಳನ್ನು ನಿರೀಕ್ಷೆ ಇಟ್ಕೊಂಡು ಬಂದಂತವರು ಇಲ್ಲಿ ಏನೋ ಒಂದು ಪ್ರೇಮ ಕತೆ ಸಿಕ್ಕ ಎಲ್ಲೋ ನಿರಾಸೆ ಆಗಲಿ ಅಂತ ನಂಗೆ ಕಲಿಸಿದ್ರು ಅದು ಬಿಟ್ಟು ನೀವು ಇದೊಂದು ಅದ್ಭುತ ಪ್ರೇಮ ಕಥೆಯೇ ಅಂತ ಹೇಳಿದ್ದಿದ್ರೆ ಬಹುಶಃ ಇನ್ನೊಂದು ಬಂಧನ ಆಗ್ತಿತ್ತು ಅಂತ ನನಗೆ ಈ ಸಡೆ ಕಲ್ಸಿದ್ರು ಅದರಲ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿನಯ ಅವರ ಎಲ್ಲ ಸಿನಿಮಾಗಳಿಗೆ ತುಂಬ ಮಾಡಿ ನಿರ್ದೇಶಕರಾಗಿ ರಾಜೇಂದ್ರ ಸಿಂಗ್ ಅವರ ಐವತ್ತು ವರ್ಷಗಳ ಸಿಎ ಚ ಗೌರವಿಸ್ತಾನೆ ಒಂದು ನಾಲ್ಕೈದು ಪ್ರಶ್ನೆಗಳಿದ್ರು ಅದನ್ನು ನೀವು ಹೇಳಿರ್ಬೋದು ಆಮೇಲೆ ಅದು ಮುಗಿಸಬೇಕು ಒಂದು ವಿಷ್ಣುವರ್ಧನ್ ಅವರ ಅದರಲ್ಲೂ ಸುಮಾರು ಮೂರನೆಯಿಂದ ಏನೋ ಬೀಳ್ತಾ ಅನ್ನುವಂಥದ್ದು ಅದನ್ನೊಂದು ಐನೂರು ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ನಿಮಗೆ ಸುಹಾಸಿನಿಮೆಯಲ್ಲಿ ಇಷ್ಟೊಂದು ಕೃಷಿ ಯಾಕೆ ಅಂತ ಬರೀ ಸ್ಕ್ರೀನ್ ಪ್ರೇಸಸ್ ಅವರಿಗೆ ಕೊಟ್ಟಿ ಅಂದರೆ ಇಷ್ಟೊಂದು ನೆನ್ನೆ ಬಂದನೆ ನೋಡಿದ್ರೆ ಅಲ್ಲೂ ಕೂಡ ಅವ್ರಿಗೆ ಜಾಸ್ತಿ ಸ್ಪೇಸ್ ಇದೆ ಇಲ್ಲೂ ಕೂಡ ಜಾಸ್ತಿ ಸ್ಪೇಸ್ ಅವ್ರಿಗೆ ಇರಲಿಲ್ಲ ಅವರು ತಲೆ ಬೋಡಿಸ್ಕೊಂಡ್ರು ಅಂತ ಹೇಳಿದ್ರೆ ಬಹಳ ದೊಡ್ಡ ಸುದ್ದಿ ಆಗುತ್ತೆ ಕೆಲವು ವರ್ಷಗಳಿಂದ ಅದಕ್ಕೂ ಮುಂಚೆನೆ ನಮ್ಮ ವಿಷ್ಣುವರ್ಧನ್ ಅವರು ತಲೆ ಬಡಿಸಿಕೊಂಡಂತ ಸನ್ನಿವೇಶ ಆ ಸನ್ನಿವೇಶ ಅವ್ರನ್ನ ಹೇಗೆ ಹೋಗಿಸಿದ್ರೆ ಮತ್ತೆ ತಯಾರಿ ಅದ್ರ ಬಗ್ಗೆ ಅಲ್ಲಿ ಅದು ಅನೇಕ ವಿಷ್ಣು ಸಿನಾ ನೀರು ಇದ್ದಾರೆ ಅವರ ನಿಮ್ಮ ಧ್ವನಿಯಲ್ಲಿ ಕೇಳಬೇಕು ಅದಕ್ಕೂ ಮುಂಚೆ ಒಂದು ಅಭಿನಂದನೆ ಮಾಡಬೇಕು ಸಮಸ್ತ ವಿಷ್ಣು ಅಭಿಮಾನಿಗಳ ಪರವಾಗಿ ಒಂದು ನಿಂತು ಅವರಿಗೆ ಗೌರವ ಕೊಡುವ ಹಣ